Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ ನೆಮ್ಮದಿಯ ಜೀವನ. ಎಲ್ಲ ಇರುತ್ತೆ ಲೈಫಲ್ಲಿ, ಬಟ್ ನೆಮ್ಮದಿನೇ ಇಲ್ಲ ಅಂದರೆ ಅದು ಇನ್ಕಂಪ್ಲೀಟ್ ಆಗಿಬಿಡುತ್ತೆ, ಕಂಪ್ಲೀಟ್ ಅಂತ ಅನ್ಸೋದಿಲ್ಲ ಅಲ್ವಾ? ನಮ್ಮಲ್ಲಿರುವ ಒಂದಿಷ್ಟು ಅಭ್ಯಾಸಗಳನ್ನ ನಾವು ತೆಗೆದಾಕ್ದಾಗ ಒಂದು ಲೈಫಲ್ಲಿ ನೆಮ್ಮದಿಯಾಗಿ ಜೀವನನ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ನಮ್ಮಲ್ಲಿರುವ ಅಭ್ಯಾಸಗಳನ್ನ ತೆಗೆದಾಕೋದು ನಮ್ಮ ಕಂಟ್ರೋಲಲ್ಲಿರುತ್ತೆ. ನಮ್ಮ ಕಂಟ್ರೋಲಲ್ಲಿದೆ ಅಂದಾಗ ಅದನ್ನು ತೆಗೆದು ಹೊರಗಡೆ ಹಾಕಿ ನಾವೊಂದು ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡ್ತಾ ಹೋಗ್ಬೋದು. ಇವಾಗ ಬೇರೆಯವರಿಂದ ಒಂದೊಂದ್ಸಲ ನೆಮ್ಮದಿ ಹಾಳಾಗ್ಬಿಡುತ್ತೆ, ಅದು ನಮ್ಮ ಕಂಟ್ರೋಲಲ್ಲಿರಲ್ಲ. ಬೇರೆಯವ್ರನ್ನ ಚೇಂಜ್ ಮಾಡ್ತೀವಿ ಅಂತ ಹೋಗೋದು ನಮ್ಮ ಮೂರ್ಖತನ ಅಲ್ವಾ? ಬೇರೆಯವ್ರು ಏನೋ ನಮ್ಮ ನೆಮ್ಮದಿನ ಹಾಳು ಮಾಡ್ಲಿಕ್ಕೆ ಬರ್ತಾರೆ ಅಂತ ಅಂದಾಗ ಅವ್ರನ್ನ ಚೇಂಜ್ ಮಾಡ್ತೀನಿ ಅಂತ ಹೋಗೋದು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ಯಾರಾದರೂ ಏನಾದರೂ ನಮಗೆ ಬೇಜಾರು ಮಾಡಲಿಕ್ಕೆ ಬರ್ತಿದ್ದಾರೆ ಅಂದಾಗ ಅದನ್ನು ಇಗ್ನೋರ್ ಮಾಡಿ ಮುಂದೆ ಹೋಗಬೇಕು. ಬಟ್ ನಮ್ಮಲ್ಲಿರುವ ಒಂದಷ್ಟು ಅಭ್ಯಾಸಗಳನ್ನ ನಾವು ಚೇಂಜ್ ಮಾಡ್ಕೋತಾ ಹೋದಾಗ ನೆಮ್ಮದಿ ಅನ್ನೋದು ತಾನಾಗೆ ಬರುತ್ತೆ, ಅದು ನಮ್ಮ ಕಂಟ್ರೋಲಲ್ಲಿರುತ್ತೆ ಅಲ್ವಾ? ಫಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಸುಳ್ಳು ಹೇಳೋದು. ತುಂಬ ಜನ ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡೆ ನೆಮ್ಮದಿನ ಹಾಳು ಮಾಡ್ಕೋತಾ ಇರ್ತಾರೆ. ಒಂದನ್ನ ಮುಚ್ಚಾಕ್ಲಿಕ್ಕೆ ಇನ್ನೊಂದು ಸುಳ್ಳು ಹೇಳೋದು, ಇನ್ನೊಂದನ್ನ ಮುಚ್ಚಾಕ್ಲಿಕ್ಕೆ ಇನ್ನೊಂದು ಸುಳ್ಳು ಹೇಳೋದು. ಒಂದು ರೀತಿ ಸುಳ್ಳು ಹೇಳ್ಕೊಂಡು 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 ಒಂದೇ ಸಲ ಬ್ಲಾಸ್ಟ್ ಆಗುತ್ತೆ ನೋಡಿ, ಒಂದು ಹ್ಯಾಪಿನೆಸ್ಸೇ ಇಲ್ದಂಗೆ ಆಗ್ಬಿಡುತ್ತೆ ಲೈಫಲ್ಲಿ. ಇದು ನಮ್ಮಿಂದ ನಮ್ಮ ಕೈಯಾರೆ ಮಾಡ್ಕೊಳ್ಳೋದಲ್ವಾ? ಏನೋ ಒಂದು ನಾವು ಇದೇ ರೀತಿ ಇದ್ದೀವಿ, ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ನಾವು ಹೀಗೆ ಇದ್ದೀವಿ ಅಂತ ಒಂದು ನಿಜ ಹೇಳ್ಬಿಟ್ರೆ ಆ ಕ್ಷಣಕ್ಕೆ ಅವ್ರಿಗೆ ನೋವಾಗುತ್ತೆ, ನಮ್ಮ ಆಪೋಸಿಟ್ ಇರೋ ಮುಂದೆ ವ್ಯಕ್ತಿಗೆ ನೋವಾಗುತ್ತೆ ನಿಜ ಹೇಳಿದಾಗ. ಬಟ್ ಆಮೇಲೆ ಅದು ಇಲ್ಲ, ಇರೋದನ್ನ ಇರೋದಾಗಿ ಹೇಳಿದ್ರು, ಒಂದು ಪರವಾಗಿಲ್ಲ ಬಿಡು, ಅವ್ರು ಯಾವುದನ್ನು ಸುಳ್ಳು ಹೇಳಲಿಲ್ಲ ಅನ್ನೋ ರೀತಿ ಪಾಸಿಟಿವ್ ಥಿಂಕಿಂಗ್ ಮಾಡ್ತಾರೆ. ಬಟ್ ನಾವೇನೋ ಇಲ್ಲದೆ ಹೋದದ್ದನ್ನು ಕೂಡ ಒಂದು ರೀತಿ ಆಡಂಬರದ ಜೀವನ ಮಾಡ್ಲಿಕ್ಕೆ ಹೋಗಿ, ಬೇರೆಯವ್ರಿಗೆ ಖುಷಿ ಕೊಡಲಿಕ್ಕೆ ಹೋಗಿ, ಇಲ್ಲ ಅಂದರೂ ಕೂಡ ಅದನ್ನು ಹೇಳ್ಕೊಳ್ಳೋದು ತುಂಬ ಸುಳ್ಳು ಹೇಳ್ಕೊತಾ ಸುಳ್ಳು ಹೇಳ್ಕೊತಾ ಒಂದೇ ಸಲ ಅದನ್ನು ನಿಜ ಗೊತ್ತಾದಾಗ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಅಂತ ಅಂದರೆ ಅದನ್ನು ಬಿಟ್ಟು ನಾವು ಸುಳ್ಳು ಹೇಳ್ದಾನೆ ನಿಜನೇ ಹೇಳ್ಕೊತಾ ಹೋದಾಗ ನಮಗೂ ನೆಮ್ಮದಿ ಇರುತ್ತೆ, ಅವ್ರಿಗೂ ನೆಮ್ಮದಿ ಇರುತ್ತೆ. ಬಟ್ ಒಂದು ಸುಳ್ಳು ಹೇಳೋದು, ಒಂದು ಸುಳ್ಳು ಹೇಳೋದು, ಇದು ಹೇಳ್ಕೊತಾ ಹೇಳ್ಕೊತಾ ಹೋದಾಗ ನಮಗೆ ನಿಜ ಹೇಳಲಿಕ್ಕೆ ಆಗೋದಿಲ್ಲ, ಒಂದು ರೀತಿ ಭಯ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇಷ್ಟೊಂದು ಸುಳ್ಳು ಹೇಳ್ತಿದ್ದೀನಲ್ಲ ಅನ್ನೋ ರೀತಿ ಆಗುತ್ತೆ. ನಮ್ಮ ಮೇಲೆ ನಮ್ಗೊಂದು ರೀತಿ ಜಿಗುಪ್ಸೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ರೀತಿ ಲೈಫಲ್ಲಿ ಬೇಜಾರು ಅನಿಸ್ಬಿಡುತ್ತೆ. ನಿಜ ಹೇಳ್ಬಿಡೋಣ ಅಂತ ಅಂದ್ಕೊಂಡ್ರು ಕೂಡ ಅವಾಗ ನಿಜ ಹೇಳಲಿಕ್ಕೆ ಆಗ್ತಿರಲ್ಲ. ಆದಷ್ಟು ಸುಳ್ಳು ಹೇಳುವಂಥ ಅಭ್ಯಾಸಗಳನ್ನ ಬಿಡಬೇಕು. ಫಸ್ಟು ನಾವು ಸುಳ್ಳು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ನಮ್ಗೆ ನಿಜ ಹೇಳೋದನ್ನೇ ಮರ್ತ್ಕೊಬಿಡ್ತೀವಿ. ಬೇರೆಯವ್ರಿಗಾದ್ರೂ ಅಷ್ಟೇ ಸುಳ್ಳು ಹೇಳಬೇಕು ಸುಳ್ಳು ಹೇಳಬೇಕು, ಅದೊಂದು ರೀತಿ ನಮ್ಮ ಮೈಂಡಿಗೆ ನಾವು ಯಾವಾಗ ಥಿಂಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ನೆಕ್ಸ್ಟ್ ಏನು ಸುಳ್ಳು ಹೇಳೋಣ, ಒಂದು ರೀತಿ ಒಂದು ಟೈಮ್ ಸುಳ್ಳು ಹೇಳಿರ್ತೀವಿ ಅಂದಾಗ ಅದನ್ನು ಮುಚ್ಚಾಕ್ಲಿಕ್ಕೆ ಇನ್ನೊಂದು ಹೇಳೋಣ, ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡೋಣ ಅನ್ನೋದೇ ಜಾಸ್ತಿ ನಾವು ಥಿಂಕಿಂಗ್ ಮಾಡಬೇಕಾದ್ರೆ ನಮಗೆ ನಿಜ ಹೇಳಬೇಕು ಅಂತ ಅನ್ಸೋದಿಲ್ಲ. ಫಸ್ಟ್ ಮಿಸ್ಟೇಕ್ ಮಾಡುವಂಥದ್ದು ಸುಳ್ಳು ಹೇಳೋದು. ಇರೋದನ್ನ ಇರೋದಾಗೆ ಹೇಳಬೇಕು. ಅದು ಕಷ್ಟ ಆಗುತ್ತೋ ಸುಖ ಆಗುತ್ತೋ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಯಾವ ರೀತಿ ತಗೋತಾರೆ, ನೆಗೆಟಿವ್ ಆಗಿ ತಗೋಬೋದು, ಪಾಸಿಟಿವ್ ಆಗಿ ತಗೋಬೋದು. ಬಟ್ ನಮ್ಮ ಕೆಲಸ ಏನಿದೆ, ನಾನು ಹೀಗೆ ಇದ್ದೀನಿ, ನಾನು ಈ ಕೆಲಸ, ನಾನು ಇದನ್ನೇ ಮಾಡ್ತೀನಿ ಅಂತ ನಾವು ಯಾವಾಗ ನಿಜಾನ ಹೇಳೋಕ್ಕೆ ಪ್ರಯತ್ನ ಪಡ್ತೀವಿ, ಒಂದು ರೀತಿ ಒಳ್ಳೇದೇ ಆಗುತ್ತೆ, ನಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಬೇಜಾರಾಗುತ್ತೆ, ಬಟ್ ಇರಲಿ ಬಿಡು ಅನ್ನೋ ರೀತಿ ಅವರು ನೆಗ್ಲೆಕ್ಟ್ ಮಾಡಿ ಮುಂದೆ ಹೋಗ್ಲಿಕ್ಕೂ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಆದಷ್ಟು ಸುಳ್ಳು ಹೇಳುವಂಥ ಅಭ್ಯಾಸನ ಬಿಡಬೇಕು. ಸುಳ್ಳು ಹೇಳುವುದು ಒಂದು ಕೆಟ್ಟ ಅಭ್ಯಾಸನೇ. ಬೇರೆಯವ್ರಿಗೆ ಸುಳ್ಳು ಹೇಳ್ತಿದೆ ಅಂದಾಗ ನಮ್ಮ ನೆಮ್ಮದಿನೂ ಹಾಳಾಗ್ತಿದೆ, ಅದರಲ್ಲಿ ಅವ್ರಿಗೂ ನೆಮ್ಮದಿ ಹಾಳಾಗೋದು, ನಮಗೂ ನೆಮ್ಮದಿ ಹಾಳಾಗೋದು, ಒಂದು ರೀತಿ ಕೆಟ್ಟ ಅಭ್ಯಾಸ.
ಮೊದಲನೇದಾಗಿ ಏನು ಅಂತಂದರೆ, ಸುಳ್ಳು ಹೇಳೋದನ್ನ ಬಿಟ್ಟಾಗ ಸ್ವಲ್ಪ ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ, ಸೆಲ್ಫ್ ಲವ್, ಸೆಲ್ಫ್ your ನಮ್ಮನ್ನು ನಾವು ಯಾವಾಗ ಲವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಇನ್ನು ಏನೋ ಒಂಥರ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ತುಂಬ ಜನ ಈ ಮಿಸ್ಟೇಕ್ನ ಮಾಡ್ತಾರೆ, ನಮ್ಮನ್ನು ಇಷ್ಟಪಡ್ದಾನೆ ಬೇರೆಯವ್ರಿಗೋಸ್ಕರನೇ ಬದುಕೋದಾಗಿರ್ಬೋದು. ನಮ್ಮ ಲೈಫಲ್ಲಿ ನಮಗಿಂತ ಹೆಚ್ಚಾಗಿ ಯಾರಿಗೆ ನಾವು ಪ್ರಿಫರೆನ್ಸ್ನ ಕೊಡ್ತಾ ಹೋಗ್ತೀವಿ, ನಮ್ಮ ಮೇಲೆ ಅದು ಲವ್ ಕಮ್ಮಿ ಆಗಿಬಿಡುತ್ತೆ, ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ಇವಾಗ ನಮ್ಗೆ ಏನಿಷ್ಟ ಅದನ್ನು ಮರ್ತ್ಕೊಬಿಡ್ತೀವಿ, ನಾವು ಅದನ್ನು ಸೆಕೆಂಡ್ ಪ್ರಿಫರೆನ್ಸ್ ಕೊಟ್ಬಿಡ್ತೀವಿ. ಬಟ್ ಬೇರೆಯವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಾಗ ಅವ್ರಿಗೇನಿಷ್ಟ ಆಗುತ್ತೆ ಅದನ್ನು ಮಾಡೋಣ, ಅವ್ರು ಈ ರೀತಿ ಇದ್ದರೆ ಖುಷಿ ಪಡ್ತಾರೆ, ನಾನು ಈ ರೀತಿ ಚೇಂಜ್ ಆಗೋಣ, ನಮ್ಮದೊಂದು ಐಡೆಂಟಿಟಿ ಅನ್ನೋದೇ ಮರ್ತ್ಕೊಬಿಡ್ತೀವಿ. ಆದಷ್ಟು ನಾವು ನಮ್ಮನ್ನು ನಾವು ಇಷ್ಟಪಡ್ತಾ ಹೋದಾಗ ನನಗೇನು ಬೇಕು ಅದನ್ನು ನಾನು ಮಾಡ್ಕೊಳ್ಳೋಣ, ಬೇರೆಯವ್ರಿಗೆ ಬಿಟ್ಟಿದ್ದು ಅದು ಅವ್ರ ಇಷ್ಟ, ನಾನು ಎಲ್ಲರಿಗೂ ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀನಿ ಅಂತ ಹೋಗೋದಕ್ಕೆ ಆಗೋದಿಲ್ಲ ಅಲ್ವಾ. ನಮಗೇನಿಷ್ಟ ಅದನ್ನು ನಾವು ಫಸ್ಟು ಪ್ರಿಫರೆನ್ಸ್ ಕೊಟ್ಟಾಗ ನಮ್ಮ ಮೇಲೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಬರುತ್ತೆ, ನಮ್ಮ ಮೇಲೆ ಒಂದು ಸ್ಟ್ರಾಂಗ್ ಇದ್ದೀನಿ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನೆಲ್ಲ ಕೆಲಸನೂ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅನ್ನೋ ರೀತಿ ಫೀಲ್ ಅಂತೂ ಬಂದೇ ಬರುತ್ತೆ. ನಾವು ಕಾನ್ಫಿಡೆಂಟ್ ಜಾಸ್ತಿ ಆಯಿತು ಅಂದಾಗ ಒಂದು ಪಾಸಿಟಿವ್ ಥಿಂಕಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನಮ್ಮನ್ನು ನಾವು ಇಷ್ಟಪಡೋದನ್ನು ಕಲ್ತ್ಕೋಬೇಕು. ತುಂಬ ಜನ ಈ ಮಿಸ್ಟೇಕ್ನ ಮಾಡ್ತಿರ್ತಾರೆ, ನನ್ನ ಕೈಲಿ ಆಗಲ್ಲ, ನಾನು ತುಂಬ ವೀಕ್ ಇದ್ದೀನಿ, ಅವ್ರ ಥರ ಮಾಡೋದಕ್ಕಾಗಲ್ಲ, ಅವ್ರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ನಮ್ಮನ್ನೇ ನಾವು ಒಂದು ರೀತಿ ಕುಗ್ಗಿಸ್ಕೊಳ್ಳೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡ್ಕೊಂಡಾಗ ನಮ್ಮ ಮೇಲೆ ಒಂದು ರೀತಿ ಜಿಗುಪ್ಸೆ ಬರೋ ರೀತಿ ಆಗ್ಬಿಡುತ್ತೆ. ಅಯ್ಯೋ ನಮ್ಮ ಕೈಲಿ ಆಗಲ್ವೇನೋ, ನಾವೇನು ಟ್ರೈ ಮಾಡೋದಕ್ಕೆ ಹೋಗೋದಿಲ್ಲ, ಏನು ಹೊಸ್ದಾಗಿ ಕಲಿಯೋದಕ್ಕೆ ಹೋಗೋದಿಲ್ಲ. ಆದಷ್ಟು ನಮ್ಮನ್ನು ನಾವು ಇಷ್ಟಪಡ್ತಾ ಹೋಗಿ, ನಮ್ಮನ್ನು ನಾವು ಕೇರ್ ಮಾಡ್ಕೋತಾ ಹೋಗಿ ಒಂದಿಷ್ಟು ಬದಲಾವಣೆ ಅನ್ನೋದು ಹಾಗೆ ಆಗುತ್ತೆ, ನೆಮ್ಮದಿ ಅನ್ನೋದು ತಾನಾಗೆ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಎಕ್ಸ್ಪೆಕ್ಟೇಷನ್ ಮಾಡೋದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು, ಅದೇನಾದರೂ ಆಗಲಿಲ್ಲ ಅಂದಾಗ ತುಂಬ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದು, ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು. ಇವಾಗ ಯಾರನ್ನೋ ಒಬ್ರನ್ನ ನಂಬಿರ್ತೀವಿ, ಒಂದು ಫ್ರೆಂಡ್ ಅಂತ ಆಗಿರ್ಬೋದು, ಏನೋ ಒಂದು ರಿಲೇಷನ್ಶಿಪ್ ಇದೆ ಅಂದಾಗ ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟ್ ಮಾಡೋದು, ಅವ್ರು ಅದೇ ರೀತಿ ಮಾಡಬೇಕು, ನನಗೇನು ಖುಷಿ ಕೊಡುತ್ತೋ ಅದನ್ನೇ ಮಾಡಬೇಕು, ಬೇರೆದು ಮಾಡಬಾರ್ದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಅದು ತಪ್ಪು ಕಲ್ಪನೆ. ನಾವು ಈ ರೀತಿ ಮಾಡ್ಕೋತಾ ಮಾಡ್ಕೋತಾನೆ ಸುಮ್ಮನೆ ನಮ್ಮ ನೆಮ್ಮದಿನ ಹಾಳು ಮಾಡ್ಕೋತಿರ್ತೀವಿ. ಒಂದು ಖುಷಿಯಾಗಿರೋ ಟೈಮಲ್ಲೂ ಎಂಜಾಯ್ ಮಾಡೋದಕ್ಕೆ ಹೋಗೋದಿಲ್ಲ, ಅವ್ರಿಗೂ ಕಷ್ಟ ಆಗ್ತಿರುತ್ತೆ, ನಮಗೂ ಕಷ್ಟ ಆಗ್ತಿರುತ್ತೆ. ಆದಷ್ಟು ಎಕ್ಸ್ಪೆಕ್ಟ್ ಮಾಡೋದನ್ನು ಬಿಡಬೇಕು. ಇವಾಗ ಆಕಸ್ಮಿಕವಾಗಿ ಒಂದು ಮೂಮೆಂಟ್ ಬರುತ್ತೆ, ಒಂದು ಖುಷಿಯಾದ ಮೂಮೆಂಟ್ ಬರುತ್ತೆ ಅಂದರೆ ಎಷ್ಟು ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ, ಆ ಖುಷಿನ ಎಷ್ಟು ಎಂಜಾಯ್ ಮಾಡ್ತೀವಲ್ವ. ಬಟ್ ಏನೋ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅದು ಆಗೋದಿಲ್ಲ, ನಾವು ಏನು ಅಂದ್ಕೊಂಡಿರ್ತೀವಿ ಅದಕ್ಕಿಂತ ಕಮ್ಮಿ ಆಗಿಬಿಡುತ್ತೆ ಅಂದಾಗ ತುಂಬ ಬೇಜಾರಾಗೋದಾಗಿರ್ಬೋದು. ಒಂದು ರೀತಿ ಅದನ್ನು ನಾವು ಹ್ಯಾಪಿನೆಸ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗೋದಿಲ್ಲ. ಆದಷ್ಟು ಯಾರಿಂದಲೂ ಏನೂ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ ಕೈಲಾಗುತ್ತಾ ನಾನು ಮಾಡೋಣ, ಬೇರೆಯವರಿಂದ ಏನು ನಾನು ಅಂದ್ಕೊಳ್ಳೋದು ಬೇಡ, ಅದರಿಂದ ಬೇಜಾರಾಗೋದು ಬೇಡ ಅನ್ನೋ ರೀತಿ ನಾವು ಯಾವಾಗ ಸ್ಟ್ರಾಂಗ್ ಮೈಂಡ್ಸೆಟ್ಟಿಂದ ಥಿಂಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ನೆಮ್ಮದಿ ಅನ್ನೋದು ಕೂಡ ತಾನಾಗೆ ಬಂದುಬಿಡುತ್ತೆ. ಎಕ್ಸ್ಪೆಕ್ಟೇಷನ್ನು ಕೂಡ ಆದಷ್ಟು ಒಳ್ಳೆಯದಲ್ಲ.
ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಶೇರಿಂಗ್, ಕೇರಿಂಗ್, ಡಿಪೆಂಡೆನ್ಸಿ. ಇವು ಮೂರನ್ನ ಜಾಸ್ತಿ ಯಾರು ಮಾಡ್ತಾರೆ ಅವರು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಕೇರಿಂಗ್ ಮಾಡೋದು. ನಮಗಿಂತ ಹೆಚ್ಚಾಗಿ ಬೇರೆಯವ್ರನ್ನ ಕೇರಿಂಗ್ ಮಾಡೋದಾಗಿರ್ಬೋದು, ಓವರ್ ಕೇರಿಂಗ್ ಆಗಿಬಿಡುತ್ತೆ ಅದು. ಇವಾಗ ಒಂದು ಹೌಸ್ ವೈಫ್ ಆಗಿದ್ದೀವಿ ಅಂದಾಗ ಫ್ಯಾಮಿಲಿ ಕೇರಿಂಗ್ ಮಾಡೋದು, ಮಕ್ಕಳನ್ನ ಕೇರಿಂಗ್ ಮಾಡೋದು, ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಇದನ್ನು ಬಿಟ್ಟು ಬೇರೆಯವ್ರಿಗೆ ಜಾಸ್ತಿ ನಾನು ಕೇರ್ ಮಾಡ್ತೀನಿ, ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಲೈಫಲ್ಲಿ ಅಂತ ನಾವು ಒಂದು ಬ್ಯಾಡ್ ಹ್ಯಾಬಿಟ್ನ ಸ್ಟಾರ್ಟ್ ಮಾಡ್ಕೋತೀವಲ್ವಾ, ನೆಮ್ಮದಿ ಅನ್ನೋದು ಕೂಡ ತಾನಾಗಿ ಹಾಳಾಗ್ಬಿಡುತ್ತೆ. ನಮ್ಮ ಕೈ ಯಾರೋ ಒಂದಿಷ್ಟು ಮಿಸ್ಟೇಕ್ಗಳನ್ನ ನಾವೇ ಮಾಡಿಕೊಂಡು ಕೊನೆಗೆ ನಾವು ಪಶ್ಚಾತ್ತಾಪ ಪಡ್ತೀವಿ. ಮೊದಲೇ ನಾವು ಸರಿ ಮಾಡ್ಕೋತಾ ಹೋದಾಗ ಒಂದಿಷ್ಟು ನನ್ನ ಕಡೆಯಿಂದ ತಪ್ಪಾಗ್ತಿದೆ, ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಬೇಕು, ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಆಗ್ತಿದೆ, ನಾನು ಹ್ಯಾಪಿಯಾಗಿದ್ದೀನಾ, ನನ್ನಿಂದ ಬೇರೆಯವರು ಕೂಡ ಹ್ಯಾಪಿಯಾಗಿದ್ದಾರಾ, ಬೇರೆಯವ್ರಿಗೂ ಕೂಡ ತೊಂದರೆ ಆಗ್ತಿದೆಯಾ ಅನ್ನೋ ರೀತಿ ಫಸ್ಟು ನಾವು ಯೋಚನೆ ಮಾಡಬೇಕು. ಆದಷ್ಟು ಓವರ್ ಕೇರಿಂಗ್ ಮಾಡೋದನ್ನು ಬಿಡಬೇಕು. ನಮ್ದೇನಿದೆ ಅದನ್ನು ನೋಡ್ಕೊಳ್ಳೋದಪ್ಪ, ಬೇರೆಯವ್ರು ಅವ್ರ ಪಾಡಿಗೆ ಅವ್ರು ಖುಷಿಯಾಗಿರ್ತಾರೆ, ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋದು ಅದು ಕೇಳಲಿಕ್ಕೆ ಮಾತ್ರ ಚೆನ್ನಾಗಿರುತ್ತೆ ಲೈಫಲ್ಲಿ. ಬೇರೆಯವ್ರ ಇಷ್ಟ, ಅವರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋದು ತಪ್ಪು ಕಲ್ಪನೆ. ನಮ್ಮ ಇಷ್ಟ ಬಂದಂಗೆ ನಾವು ಇರೋದಕ್ಕಾಗ್ತಿಲ್ಲ, ನಮ್ಮನ್ನೇ ನಾವು ಕೇರ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ ಅಂದಾಗ ನೆಮ್ಮದಿ ಅನ್ನೋದು ಕೂಡ ಹಾಳಾಗ್ಬಿಡುತ್ತೆ. ಆದಷ್ಟು ಕೇರಿಂಗ್ ಮಾಡೋದನ್ನು ಕಮ್ಮಿ ಮಾಡ್ಕೋಬೇಕು. ಏನೋ ಒಂದು ಕಷ್ಟದಲ್ಲಿ ಹೆಲ್ಪ್ ಮಾಡಿರ್ತೀವಿ ಬೇರೆಯವ್ರಿಗೆ, ಅವರು ಅದನ್ನು ನೆನೆಸ್ಕೊಳ್ದಾನೆ ನಮಗೆ ಒಂದ್ಸಲ ಉಲ್ಟಾ ಹೊಡಿತಾರೆ, ನೋಡಿ ನೀನೇನು ಮಾಡೇ ಇಲ್ಲ, ಅಟ್ಲೀಸ್ಟ್ ಒಂದು ಥ್ಯಾಂಕ್ಸ್ನು ಹೇಳೋದಿಲ್ಲ, ಎಲ್ಲ ಮರ್ತ್ಕೊಂಡು ಅವ್ರ ಪಾಡಿಗೆ ಅವರು ಲೈಫ್ನ ಲೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಅವಾಗ ಅನ್ಸುತ್ತೆ ನಮಗೆ ಅಷ್ಟು ದಿನ ಮಾಡಿದ್ದು ಕೂಡ ಝೀರೋ ಆಗಿಬಿಡುತ್ತೆ, ಒಂದು ಥ್ಯಾಂಕ್ಸ್ನು ಕೂಡ ಹೇಳಿಲ್ವಲ್ಲ, ನಾನು ಮಾಡಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅನ್ನೋ ರೀತಿ ಥಿಂಕ್ ಮಾಡಬೇಕಾಗುವಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಆದಷ್ಟು ಯಾರಿಗಾದರೂ ಅಷ್ಟೇ ಒಂದು ಫ್ಯಾಮಿಲಿ ಅಂತ ಬಿಟ್ಟು ಬೇರೆಯವ್ರಿಗೆ ನಾವು ಆದಷ್ಟು ಕೇರಿಂಗ್ ಮಾಡಲಿಕ್ಕೆ ಸ್ವಲ್ಪ ಕಮ್ಮಿ ಮಾಡಿಕೊಂಡಾಗ ನೆಮ್ಮದಿ ಅನ್ನೋದು ತಾನಾಗೆ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಶೇರಿಂಗು. ಓವರ್ ಶೇರಿಂಗು ಕೂಡ ಒಳ್ಳೇದಲ್ವ. ಏನೋ ಒಂದು ಫ್ರೆಂಡು ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಇದ್ದಾರೆ ಅಂತ ಓಪನ್ ಆಗಿ ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದಿಷ್ಟು ಫ್ಯಾಮಿಲಿ ಮ್ಯಾಟರ್ಸ್ಗಳಾಗಿರ್ಬೋದು, ಪರ್ಸ್ನಲ್ ವಿಚಾರಗಳಾಗಿರ್ಬೋದು, ನಾವೇನೋ ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಮುಂದೆ ನನ್ನ ಲೈಫ್ನ ಈ ರೀತಿ ಲೀಡ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಮಾಡಿದ್ದೀನಿ ಅನ್ನೋದಾಗಿರ್ಬೋದು. ಇಂಥ ವಿಚಾರಗಳನ್ನ ನಾವು ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವೆಲ್ಲನೂ ಏನೋ ಕ್ಲೋಸ್ ಆಗಿದ್ದಾರೆ, ಒಂದು ಓಪನ್ ಅಪ್ ಆಗಿ ನಮಗೆ ಒಂದು ರೀತಿ ಕಂಫರ್ಟಬಲ್ ಅನ್ನಿಸ್ತಿದೆ ಅನ್ನೋ ರೀತಿ ನಾವು ಶೇರ್ ಮಾಡ್ಕೊಬಿಟ್ಟಿರ್ತೀವಿ. ಆ ಬಾಂಡಿಂಗು ಕಟ್ಟಾಯಿತು ಅಂದಾಗ ನಮಗೆಲ್ಲ ರಿವರ್ಸ್ ಹೊಡೆಯುತ್ತೆ. ಅದನ್ನೇ ಇಟ್ಕೊಂಡು ನಮ್ಗೆ ಒಂದು ರೀತಿ ಈಸಿಯಾಗಿ ನೆಗ್ಲೆಕ್ಟ್ ಮಾಡೋ ರೀತಿ ಟ್ರೀಟ್ ಮಾಡೋದಾಗಿರ್ಬೋದು, ಒಂದು ರೀತಿ ಬೇಜಾರು ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಿಸ್ಟೇಕ್ಗಳು ನಮ್ಮ ಕೈಯಿಂದನೇ ಆಗುತ್ತೆ. ಆದಷ್ಟು ಬುದ್ಧಿವಂತಿಕೆಯಿಂದ ಯಾರ ಹತ್ರ ಎಷ್ಟು ಮಾತಾಡಬೇಕು, ಇವ್ರ ಹತ್ರ ಇಷ್ಟು ಮಾತಾಡಿದ್ರೆ ಸರಿ ಹೋಗುತ್ತಾ, ಆದಷ್ಟು ಕೆಲವೊಂದು ವಿಚಾರಗಳೇ ನಾವು ಸೈಲೆಂಟ್ ಆಗಿರೋದು ತುಂಬಾ ಮುಖ್ಯ. ಜಾಸ್ತಿ ಎಲ್ಲ ಮಾತಾಡಿ ಮಾತಾಡಿನೇ ನಾವು ಪ್ರಾಬ್ಲಮ್ನ ತಂದಿಟ್ಕೋತಾ ಇರ್ತೀವಿ. ಒಂದು ಫ್ಯಾಮಿಲಿ ಮ್ಯಾಟರ್ಸ್ ಅಂತ ಇರುತ್ತೆ, ಪರ್ಸ್ನಲ್ ವಿಚಾರಗಳಿರುತ್ತೆ, ಬೇಡ, ಆದಷ್ಟು ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಒಂದ್ಸಲ ಅದು ನಮ್ಗೇನಾದರೂ ಬೇಜಾರು ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ನೆಮ್ಮದಿ ಅನ್ನೋದು ಹಾಳಾಗ್ಬಿಡುತ್ತೆ.
ನನ್ನಿಂದ ನಾನೇ ಈ ರೀತಿ ಮಾಡ್ಕೊಬಿಟ್ನಲ್ಲ ಅನ್ನೋ ರೀತಿ ಥಿಂಕಿಂಗ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ಶೇರಿಂಗ್ ಮಾಡ್ಕೊಳ್ಳೋದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಯಾವ ವಿಚಾರ ಹೇಳ್ಕೋಬೇಕು, ಯಾವ ವಿಚಾರಗಳನ್ನ ನಾವು ಶೇರ್ ಮಾಡಬಾರ್ದು ಅನ್ನೋ ರೀತಿ ನಾವು ಯೋಚನೆ ಮಾಡಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಈ ಅಭ್ಯಾಸನೂ ಕೂಡ ಬಿಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ ಡಿಪೆಂಡೆನ್ಸಿ. ನಾವು ಯಾವಾಗ ಅತಿ ಹೆಚ್ಚು ಡಿಪೆಂಡೆಂಟ್ ಆಗ್ತಾ ಆಗ್ತಾ ಹೋಗ್ತೀವಿ, ನಮ್ಮನ್ನೇ ನಾವು ಒಂದು ರೀತಿ ಮರ್ತ್ಕೊಬಿಡ್ತೀವಿ. ಎಲ್ಲ ವಿಚಾರಗಳನ್ನು ಬೇರೆಯವ್ರು ಹೇಳೋದಾಗಿರ್ಬೋದು, ನಮ್ಮಲ್ಲೇ ಕೆಪಬಿಲಿಟಿ ಇರುತ್ತೆ, ಕೆಪಾಸಿಟಿ ಇರುತ್ತೆ, ಆದರೂ ಕೂಡ ಬೇರೆಯವ್ರನ್ನ ಕೇಳಬೇಕು, ಅದೊಂದು ರೀತಿ ಅಭ್ಯಾಸ ಮಾಡ್ಕೊಬಿಟ್ಟಿರ್ತೀವಿ. ಬೇರೆಯವ್ರನ್ನ ಕೇಳಿ ಹೇಳೋಣ, ಅವ್ರನ್ನ ಕೇಳಿದ್ರೆ ಅವ್ರು ಕರೆಕ್ಟಾಗಿ ನಿರ್ಧಾರಗಳನ್ನ ತಗೋತಾರೆ ಅಂತ ಡಿಪೆಂಡೆಂಟ್ ಆಗಿಬಿಟ್ಟಿರ್ತೀವಿ. ಆಲ್ರೆಡಿ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ನನ್ನ ಕೈ ಕೆಲಸನ ಮಾಡೋದಕ್ಕಾಗೋದಿಲ್ಲ, ಬೇರೆಯವ್ರು ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಕೇಳೋಣ ಅನ್ನೋ ರೀತಿ ಡಿಪೆಂಡೆಂಟ್ ಆಗಿ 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 ದುಡ್ಡಿನ ವಿಚಾರ ಅಂತ ಅಲ್ಲ, ಯೋಚನೆ ಮಾಡೋದಾಗಿರ್ಬೋದು, ಏನೋ ಸ್ವಂತವಾಗಿ ಮಾಡೋದಾಗಿರ್ಬೋದು, ಈ ರೀತಿಯೆಲ್ಲ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ನೆಮ್ಮದಿ ಅನ್ನೋದು ತಾನಾಗೆ ಬರುತ್ತೆ. ಓವರ್ ಡಿಪೆಂಡೆಂಟ್ ಆಗ್ತಾ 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 ನಾವು ಕೆಲಸ ಮಾಡೋಂಗಿದ್ರೂ ಕೂಡ ನಮ್ಮ ಸಾಮರ್ಥ್ಯ ಜಾಸ್ತಿ ಇರುತ್ತೆ, ನಮ್ಮ ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ, ಆದರೂ ನಾವು ತೋರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಒಂದು ರೀತಿ ಲೇಸಿನೆಸ್ ಅನ್ನೋದು ಬಂದುಬಿಡುತ್ತೆ. ಇವಾಗ ಒಬ್ಬರು ಒಂದು ಕೆಲಸ ಮಾಡೋದಕ್ಕೆ ತುಂಬ ಕೆಪಾಸಿಟಿ ಇದೆ ಅಂದಾಗ ಅದನ್ನು ಯೂಸ್ ಮಾಡ್ಕೊಳ್ಳೋದು ಒಂದು ಒಳ್ಳೆಯ ಹ್ಯಾಬಿಟೇ ಅಲ್ವಾ. ದುಡ್ಡಿನ ವಿಚಾರನೇ ಅಂತ ಅಂದ್ಕೊಳ್ಳಿ, ಚೆನ್ನಾಗಿ ಓದಿದ್ದಾರೆ, ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ಬೋದು, ಎಲ್ಲ ಒಂದು ರೀತಿ ಕ್ವಾಲಿಫಿಕೇಷನ್ ಇದೆ, ನಾಲೆಡ್ಜ್ ತುಂಬ ಚೆನ್ನಾಗಿದೆ ಅಂದರೂ ಕೂಡ ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಎಲ್ಲನೂ ಕೇಳ್ಕೊಂಡು ಕೇಳ್ಕೊಂಡು ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿದಾಗ ಒಂದು ಸಲ ಅನಿಸ್ಬಿಡುತ್ತೆ, ಅಯ್ಯೋ ನಾನು ಯಾಕೆ ಇಷ್ಟೊಂದು ವೇಸ್ಟ್ ಮಾಡ್ತಿದ್ದೀನಿ ಟೈಮ್ನ, ನಾನು ಯಾಕೆ ಇಷ್ಟೊಂದು ಡಿಪೆಂಡೆಂಟ್ ಆಗಿದ್ದೀನಿ, ಸ್ವಂತವಾಗಿ ನಾನು ಏನಾದ್ರು ಮಾಡೋಣ ಅನ್ನೋ ರೀತಿ ಥಿಂಕಿಂಗ್ ಅಂತೂ ಸ್ಟಾರ್ಟ್ ಆಗಿಬಿಡುತ್ತೆ. ಫಸ್ಟ್ ಫಸ್ಟ್ ಎಲ್ಲ ತಪ್ಪನ್ನೇ ಮಾಡ್ತಾರೆ, ಯಾರು ಕರೆಕ್ಟಾಗಿ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಹೋಗ್ತಾ ಹೋಗ್ತಾ ಸರಿ ಆಗುತ್ತೆ. ಒಂದ್ಸಲಿ ತಪ್ಪು ಮಾಡಿದವರು ನೆಕ್ಸ್ಟ್ ಸರಿ ಮಾಡೇ ಮಾಡ್ತಾರೆ, ಅದನ್ನೇ ಕಂಟಿನ್ಯೂ ಅಂತೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ನಮಗೊಂದಿಷ್ಟು ವಿಚಾರಗಳು ತಿಳಿತಾ ಹೋಗುತ್ತೆ. ನಾವು ಯಾವಾಗ ಇಂಡಿಪೆಂಡೆಂಟ್ ಆಗಿ ಲೈಫ್ನ ಲೀಡ್ ಮಾಡೋದಕ್ಕೆ ಹೋಗ್ತೀವಿ, ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಒಂದು ಪ್ರಾಬ್ಲಮ್ನ ಯಾವ ರೀತಿ ಫೇಸ್ ಮಾಡೋ ರೀತಿ ಆಗಿರ್ಬೋದು, ಏನೋ ಒಂದು ಒಬ್ಬರೇ ನಿಂತು ಒಂದು ಕಷ್ಟದ ಪರಿಸ್ಥಿತಿನ ಲೈಫ್ ಲೀಡ್ ಮಾಡೋದಾಗಿರ್ಬೋದು, ಇದೆಲ್ಲ ನಮ್ಗೆ ತಿಳಿತಾ ಹೋಗುತ್ತೆ. ಡಿಪೆಂಡೆನ್ಸಿ ಆಗಿರ್ತೀವಿ ಅನ್ನೋದು ಒಂದು ತಪ್ಪು ಕಲ್ಪನೆ, ನಮ್ಮ ಒಂದು ವ್ಯಕ್ತಿತ್ವನ ಹಾಳು ಮಾಡಿಬಿಡುತ್ತೆ, ನಮ್ಮ ಐಡೆಂಟಿಟಿನೇ ತೋರ್ಸೋದಕ್ಕೆ ಆಗಲ್ಲ. ಈ ಅಭ್ಯಾಸಗಳನ್ನ ಲೈಫಿಂದ ಡಿಲೀಟ್ ಮಾಡಿ ನೋಡಿ, ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ಇವೆಲ್ಲ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ ಅಂದಾಗ ಚೇಂಜ್ ಮಾಡ್ಕೋಬೋದು ಅಲ್ವಾ. ಚೇಂಜ್ ಮಾಡ್ಕೋತಾ ಹೋದಾಗ ಸ್ವಲ್ಪ ಕಷ್ಟ ಅನ್ನಿಸುತ್ತೆ. ಅದೇ ಒಂದು ಅಭ್ಯಾಸ ಆಗ್ತಾ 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 ನಮಗೆ ಒಂದು ಒಳ್ಳೆ ರೀತಿಯ ಕ್ಲಾರಿಟಿ ಅನ್ನೋ ಸಿಕ್ಬಿಡುತ್ತೆ. ಒಂದು ಈ ರೀತಿ ಇದ್ದರೆ ನಾನು ನೆಮ್ಮದಿಯಾಗಿರ್ತೀನಿ, ಈ ರೀತಿ ಇದ್ದರೆ ನಾನು ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡ್ತೀನಿ ಅನ್ನೋ ಒಂದು ಕ್ಲಾರಿಟಿ ಸಿಕ್ಕಿದಾಗ ತುಂಬ ಚೆನ್ನಾಗಿ ಲೈಫಲ್ಲಿ ಮುಂದೆ ಹೋಗೋದಕ್ಕೂ ಕೂಡ ಈಸಿ ಆಗುತ್ತೆ. ಈ ರೀತಿ ಅಭ್ಯಾಸಗಳನ್ನ ಬಿಟ್ಟಾಗ ನೆಮ್ಮದಿ ಅನ್ನೋದು ಕೂಡ ತಾನಾಗೇ ಬರುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.